ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ
ಸೆಪ್ಟೆಂಬರ್ 28ರಂದು chintamani taluk Upparpet ಮತ್ತು ಸಾರ್ಪಲ್ಲೆ ಮಾರ್ಗ ಮಧ್ಯದಲ್ಲಿ ನಡೆದ ರಸ್ತೆ ಅಪಘಾತದಲ್ಲಿ chintamani ನಗರದ ನಿವಾಸಿ ನಾಗೇಶ್ ಬಿಎನ್ ರವರ ಪತ್ನಿ ಭಾಗ್ಯರವರ ತಲೆಗೆ ಗಂಭೀರ ಸ್ವರೂಪದ ಗಾಯವಾಗಿ ಬೆಂಗಳೂರಿನ ಸೆಂಟ್ ಜಾನ್ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗಾಗಿ ದಾಖಲಾಗಿದ್ದು, 2 ಬಾರಿ ತಲೆ ಶಸ್ತ್ರಚಿಕಿತ್ಸೆ ಮಾಡಿರುವುದರಿಂದ 12 ಲಕ್ಷ ರು ತನಕ ಆಸ್ಪತ್ರೆಯ ಚಿಕಿತ್ಸೆ ಹಣವನ್ನು ಕಟ್ಟಿದ್ದಾರೆ. ಮಹಿಳೆಯ ಚಿಕಿತ್ಸೆಗೆ ಇನ್ನೂ 25 ಲಕ್ಷ ರು ತನಕ ಹಣ ಬೇಕಾಗಿದೆ ಎಂದು ವೈದ್ಯರು ತಿಳಿಸಿರುವ ಹಿನ್ನೆಲೆಯಲ್ಲಿ ಪತ್ನಿಯ ಪ್ರಾಣ ಉಳಿಸಿಕೊಳ್ಳಲು ಚಿಕಿತ್ಸೆ ಹಣಕ್ಕಾಗಿ ಪತಿ ಪರದಾಡುತ್ತಿರುವ ಬಗ್ಗೆ ನಮ್ಮ CTV news YouTube ಚಾನೆಲ್ನಲ್ಲಿ ವರದಿ ಪ್ರಸಾರ ಮಾಡಲಾಗಿತ್ತು. ಈ ನಮ್ಮ ವರದಿಗೆ ಸ್ಪಂದಿಸಿ ಹಲವಾರು ದಾನಿಗಳು, ಸಮಾಜ ಸೇವಕರು ಆರ್ಥಿಕ ಸಹಾಯಹಸ್ತವನ್ನು ನೀಡಿ ಮಾನವೀಯತೆ ಮೆರೆದಿದ್ದರು. ಭಾನುವಾರ chintamani ನಗರದ IDSMT ಕಾಂಪ್ಲೆಕ್ಸ್ನಲ್ಲಿನ ಹೂವು, ಹಣ್ಣು ವ್ಯಾಪಾರಸ್ಥರು ಮಹಿಳೆಯ ಚಿಕಿತ್ಸೆಗಾಗಿ 20,000 ರುಗಳ ಆರ್ಥಿಕ ಸಹಾಯಹಸ್ತ ಹಾಗೂ ಬೂರ್ಮಾಕ್ಲಲ್ಲಿನ ಶ್ರೀವಾರಿ ಫರ್ನಿಚರ್ಸ್ ಅಂಗಡಿಯವರು 10,000 ರುಗಳ ಆರ್ಥಿಕ ಸಹಾಯಹಸ್ತವನ್ನು ನೀಡುವುದರ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಭಾಗ್ಯರವರ ಚಿಕಿತ್ಸೆಗೆ ಆರ್ಥಿಕ ಸಹಾಯಹಸ್ತ ನೀಡುವವರು ಭಾಗ್ಯರವರ ಫೋನ್ಪೇ ನಂಬರ್ 9036273767ಗೆ ಕಳಿಸಬಹುದು ಅಥವಾ.